ಈ ಒಂದು ನೇರ ಪ್ರಸಾರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ರೀತಿ ಮಾತಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಹೌದು ಸ್ನೇಹಿತರೆ, ಇವತ್ತು ನಾನೊಂದು ಕವಿತೆಯನ್ನು ರಚನೆ ಮಾಡಿದ್ದೇನೆ. ಅದನ್ನು ನಿಮ್ಮ ಮುಂದಿಡುವಂತಹ ಒಂದು ಪುಟ್ಟ ಪ್ರಯತ್ನ. ಎಲ್ಲರೂ ಕೂಡ ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಹೇಗಿತ್ತು ಈ ಒಂದು ಕವಿತೆ ಅಂತ. ನಾನು ಹಿಂದೆನೂ ಕೂಡ ಹಲವಾರು ಕವಿತೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದು ನಮ್ಮ ಚಾನಲಲ್ಲೇ ಇದೆ, ನೀವು ಕೂಡ ಆಲಿಸ್ಬೋದು. ಇವತ್ತಿನ ಈ ಕವಿತೆಯ ಶೀರ್ಷಿಕೆ ಮನದಾಳ. ನಮಗೆಲ್ಲರಿಗೂ ಕೂಡ ಮನಸ್ಸಿದೆ. ಈ ಮನಸ್ಸಿಗೆ ಏನಾದರೂ ನೋವಾದಾಗ ಅಥವಾ ತುಂಬ ಬೇಸರ ಆದಂಥ ಸಂದರ್ಭದಲ್ಲಿ ಕೆಲವರಿಗಾದರೂ ಒಂದು ರೀತಿಯ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ಮುಜುಗರ ಅನ್ನಿಸ್ಬೋದು. ಆದರೆ ನಮಗೆ ಹತ್ರದವ್ರು ಯಾರಿದ್ದಾಗ ಅವ್ರ ಜೊತೆಯಲ್ಲಿ ಆ ಭಾವನೆಗಳನ್ನು ಹಂಚ್ಕೊಂಡಾದಾಗ ಅವರು ನೀಡುವಂಥ ಸ್ಪಂದನೆಗಳು, ಅವರು ನೀಡುವಂಥ ಮಾತುಗಳು, ಅವರು ಆಡುವಂಥ ಮಾತುಗಳು ಎಲ್ಲರಲ್ಲೂ ಕೂಡ ಖುಷಿಯನ್ನು ಉಂಟು ಮಾಡುತ್ತೆ. ಈಗ ಹೆಚ್ಚು ತಡ ಮಾಡದೆ ಕವನವನ್ನು ನೋಡೋಣ. ಕವನದ ಶೀರ್ಷಿಕೆ ಮನದಾಳ. ಮನದಾಳದಲ್ಲಿ ಮೂಡಿ ಬಂದಿದೆ ನಿನ್ನಯ ಮಾತು, ಮನದಾಳದಲ್ಲಿ ಮೂಡಿ ಬಂದಿದೆ ನಿನ್ನಯ ಮಾತು, ಹೇಗೆ ನಾ ನಿನಗೆ ತಿಳಿಸಿ ಹೇಳಲಿ ಹೇಳು, ಹೇಗೆ ನಾ ನಿನಗೆ ತಿಳಿಸಿ ಹೇಳಲಿ ಹೇಳು. ಎಷ್ಟೋ ದಿನವಾಯಿತು ನಿನ್ನನ್ನು ಕಾಣದೆ, ಎಷ್ಟೋ ದಿನವಾಯಿತು ನಿನ್ನನ್ನು ಕಾಣದೆ, ನೀ ಎಲ್ಲಿ ಮರೆಯಾಗಿ ಹೋಗಿರುವೆ ಹೇಳುವೆಯಾ, ನೀ ಎಲ್ಲಿ ಮರೆಯಾಗಿ ಹೋಗಿರುವೆ ಹೇಳುವೆಯಾ. ಎಷ್ಟೋ ನೆನಪುಗಳು ನನ್ನಲ್ಲೇ ಉಳಿದು ಹೋಗಿದೆ, ಎಷ್ಟೋ ನೆನಪುಗಳು ನನ್ನಲ್ಲಿಯೇ ಉಳಿದು ಹೋಗಿದೆ, ಹೇಗೆ ನಾ ತಿಳಿಸಲಿ ಹೇಳುವೆಯಾ ಚೆಲುವೆ, ಹೇಗೆ ನಾ ತಿಳಿಸಲಿ ಹೇಳುವೆಯಾ ಚೆಲುವೆ. ಮನದಾಳದ ಭಾವನೆಗಳು ಮೂಡಿ ಬಂದಿದೆ ಕವಿತೆಯ ರೂಪದಲ್ಲಿ, ಮನದಾಳದ ಭಾವನೆಗಳು ಮೂಡಿ ಬಂದಿದೆ ಕವಿತೆಯ ರೂಪದಲ್ಲಿ. ಇಂದು ಈ ಕವಿತೆಯ ಓದುವವರು ಯಾರೂ ಇಲ್ಲವೇ, ಇಂದು ಈ ಕವಿತೆಯ ಓದುವವರು ಯಾರೂ ಇಲ್ಲವೇ.
ಮನಸ್ಸಿನಲ್ಲಿ ಇರುವ ನೋವುಗಳ ಹೇಗೆ ಹೇಳಲಿ, ಮನಸ್ಸುಗಳ ಮನಸ್ಸಿನಲ್ಲಿ ಇರುವ ನೋವುಗಳ ಹೇಗೆ ಹೇಳಲಿ, ಈ ನೋವ ಕೇಳುವವರು ಯಾರೂ ಇಲ್ಲವೇ, ಈ ನೋವ ಕೇಳುವವರು ಯಾರೂ ಇಲ್ಲವೇ. ನಿನಗೂ ಮೆಚ್ಚುಗೆ ಅನಿಸಿದರೆ ತಿಳಿಸು ಒಂದು ಕಾಮೆಂಟ್, ನಿನಗೂ ಮೆಚ್ಚುಗೆ ಅನಿಸಿದರೆ ತಿಳಿಸು ಒಂದು ಕಾಮೆಂಟ್. ಹೇಗೆ ನಾ ಹೇಳಲಿ, ಹೇಳಿಬಿಡು ಬೇಗ. ನಿನ್ನಯ ಮನದಾಳದಲ್ಲಿಯೂ ಈ ರೀತಿಯ ಭಾವನೆಗಳು ಇದೆಯಾ? ಹೇಗಿತ್ತು ಸ್ನೇಹಿತರೆ ಈ ಒಂದು ಪುಟ್ಟ ರಚನೆ, ನನ್ನ ಒಂದು ಕವಿತೆ. ಅಂದರೆ ನಾನು ಬರಹಗಾರನಲ್ಲ, ಕವಿಯಲ್ಲ, ಜಸ್ಟ್ ನನ್ನ ಒಂದು ಮನಸ್ಸಿನಲ್ಲಿ ಮೂಡಿದಂಥ ಭಾವನೆಗಳನ್ನು ಈ ರೀತಿಯ ಅಪರೂಪಕ್ಕೆ ಈ ರೀತಿ ನೇರ ಪ್ರಸಾರದಲ್ಲಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ. ಯಾವುದೇ ಪುಸ್ತಕದಲ್ಲಿ ಆಗಲಿ ಯಾವುದೇ ಪೇಪರ್ನಲ್ಲಿ ಆಗಲಿ ನಾನು ಬರ್ಕೊಂಡು ಇದನ್ನು ಹೇಳೋದಿಲ್ಲ, ಯಾಕಂದರೆ ಅದನ್ನು ಬರೆದು ಇಟ್ಟಿರ್ತೀನಿ. ಆದರೆ ಇಂತಹ ಸಂದರ್ಭ ಬಂದಾಗ ನೇರ ಪ್ರಸಾರದಲ್ಲಿ ಸರಾಗವಾಗಿ ನನಗೆ ಈ ರೀತಿಯ ಒಂದು ಪುಟ್ಟ ಪುಟ್ಟ ಕವಿತೆಗಳನ್ನ ರಚನೆ ಮಾಡುವಂಥ ಪ್ರಯತ್ನ. ಹೇಗನ್ನಿಸ್ತು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ಕೂಡ ನಿಮಗೆ ಸಿಗುತ್ತೆ. ಮತ್ತೊಮ್ಮೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆ ಕಾರ್ಯಕ್ರಮಗಳನ್ನು ಕೇಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
Welcome to live chat. Remember, learn more button. Chat options button. Create a tools button. Options button. Finish button. Are you sure you want to stop streaming? OK button. YouTube.